ಅರಸೀಕೆರೆ ತಾಲೂಕಿನ ಗಂಡಸಿ ಹೋಬಳಿಯ ಕೊಡಿಗೇನಹಳ್ಳಿಯಲ್ಲಿಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಮುಸುಕಿನ ಜೋಳದಲ್ಲಿ ಕಂಡುಬರುವ ಕೀಟಬಾಧೆ ಕುರಿತು ರೈತರಿಗೆ ಪ್ರಾತ್ಯಕ್ಷಿಕೆ ಮೂಲಕ ಅರಿವು ಮೂಡಿಸಲಾಯಿತು. ಇದೇ ಸಂದರ್ಭದಲ್ಲಿ ವಿಜ್ಞಾನಿಗಳು ಮತ್ತು ತಜ್ಞರು ಕೃಷಿ ಬೆಳೆ ಮತ್ತು ಬೀಜೋಪಚಾರ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ರೈತರಿಗೆ ಮಾಹಿತಿ ನೀಡಿದರು.
ಈಗೇನಾಗುತ್ತೆ, ಸಿಂಪ್ಟಮ್ ಅಂತ ತಗೋಬೇಕು. ಒಂದು ಎರಡು ಗಿಡ ಕಂಡು ಬಂದ್ರೆ
ದೂರದರ್ಶನದೊಂದಿಗೆ ಅರಸೀಕೆರೆ ತಾಲೂಕಿನ ಕೃಷಿ ಸಹಾಯಕ ನಿರ್ದೇಶಕ ಶಿವಕುಮಾರ್, ಮುಸುಕಿನ ಜೋಳದಲ್ಲಿ ಕೀಟಬಾಧೆ ಹೆಚ್ಚುತ್ತಿದ್ದು ಅವುಗಳ ತಡೆಗೆ ರೈತರಿಗೆ ಅಗತ್ಯ ಮಾಹಿತಿ ನೀಡಲಾಯಿತು ಎಂದು ಹೇಳಿದರು.
ಈ ಕಂದಲಿ ಹಾಸನ ಈ ಒಂದು ಕೇಂದ್ರದಿಂದ ಆಗಮಿಸಿರ್ತಕ್ಕಂಥ ತಜ್ಞ ವಿಜ್ಞಾನಿಗಳಿಂದ ರೈತರಿಗೆ ಉಪಯುಕ್ತವಾದಂತಹ ಮಾಹಿತಿಗಳನ್ನ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ಆಯೋಜಿಸಿದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಗ್ರಾಮದಲ್ಲಿ ನಮಗೆ ರೈತರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ನಾವು ತಾಂತ್ರಿಕವಾಗಿ ಮತ್ತೆ ವೈಜ್ಞಾನಿಕವಾಗಿ ಈ ಒಂದು ರೋಗದ ಹತೋಟಿ ಕ್ರಮಗಳನ್ನ ನಾವು ವೈಜ್ಞಾನಿಕವಾಗಿ ಮಾಹಿತಿಗಳನ್ನ ನೀಡ್ತಕ್ಕಂಥ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ.
ವಿಜ್ಞಾನಿ ಡಾ ಶಿವಶಂಕರ್, ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಡಿ ರೈತರಿಗೆ ಬಿತ್ತನೆ, ಬೆಳೆಗಳ ಮಾಹಿತಿ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಮನವರಿಕೆ ಮಾಡಿಕೊಡಲಾಗುತ್ತಿದೆ ಎಂದರು.
ಎಲ್ಲ ಈ ಹಾಸನ ಜಿಲ್ಲೆಯಲ್ಲಿ ಎಲ್ಲ ಹಳ್ಳಿಗಳಲ್ಲಿ ನಾವು ಒಂದು ಕೇಂದ್ರ ಸರ್ಕಾರದ ಯೋಜನೆ ಏನು ಕೃಷಿ ಸಂಕಲ್ಪ ಯೋಜನೆ ಅಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ವಿಶೇಷವಾಗಿ ರೈತರಿಗೆ ತಂತ್ರಜ್ಞಾನಗಳ ಪರಿಚಯ ಮಾಡುವಂತದ್ದು, ಮತ್ತೆ ಸರ್ಕಾರದ ಯೋಜನೆಗಳ ಬಗ್ಗೆ ಪರಿಚಯ ಮಾಡಿಕೊಳ್ಳುವಂಥದ್ದು, ಮತ್ತೆ ಯಾವ್ದಾದ್ರು ಸಂಶೋಧನೆ ಆಗಿರತಕ್ಕಂಥದ್ದನ್ನ ರೈತರಿಗೆ ಮನವರಿಕೆ ಮಾಡಿಕೊಳ್ಳುವಂಥದ್ದು.
ರಾಷ್ಟ್ರೀಯ ಮಣ್ಣು ಸರ್ವೇಕ್ಷಣಾ ಇಲಾಖೆಯ ಹಿರಿಯ ವಿಜ್ಞಾನಿ ಆರ್ ವಸುಂಧರಾ, ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಕಳೆದ 3 ದಿನಗಳಿಂದ ನಡೆಯುತ್ತಿದ್ದು, ಜೂನ್ 12ರವರೆಗೆ ಅಭಿಯಾನ ನಡೆಯಲಿರುವ ಹಿನ್ನೆಲೆಯಲ್ಲಿ ಮಣ್ಣಿನ ನಿರ್ವಹಣೆ ಕುರಿತು ರೈತರಿಗೆ ಮಾಹಿತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಕೊಟ್ರು. ಮತ್ತೆ ಅವರಿಂದ ನಾವು ತಿಳ್ಕೊಬೇಕು, ಅವರಿಗೆ ಯಾವುದರ ಅವಶ್ಯಕತೆ ಇದೆ ಸಂಶೋಧನೆಯಲ್ಲಿ, ಅವ್ರಿಗೆ ಏನ್ ನಿಜವಾಗ್ಲೂ ತೊಂದರೆ ಅನುಭವಿಸ್ತಿದ್ದಾರೆ ಜಮೀನಿನಲ್ಲಿ ಯಾವ್ದು, ಅಥವಾ ಇಳುವರಿ. ನಿನ್ನೆ ನಾವು ಬೇಲೂರಿನಲ್ಲಿ ಕೇಳಿದಾಗ, ಮೇಡಮ್ ಇಳುವರಿ ಕಡಿಮೆ ಆಗ್ತಾ ಇದೆ ವರ್ಷದಿಂದ ಈ ವರ್ಷಕ್ಕೆ, ಇದಕ್ಕೆ ಕಾರಣಗಳೇನು, ಈ ತರದ ಒಂದು ಕ್ವಶನ್ಗಳು ಕೇಳ್ತಾ ಇದ್ದಾರೆ. ಆ ಒಂದು ಕ್ವಶನ್ಗಳು ಮತ್ತೆ ಯಾವುದೇ ಈಗ ಮಣ್ಣಿನಲ್ಲಿ ರಸಸಾರ ಹೆಚ್ಚು ಕಡಿಮೆ ಆದಾಗ ಯಾವ ರೀತಿ ಹೆಚ್ಚು ನಾವು ಅದನ್ನ ಸರಿಪಡಿಸ್ಕೋಬೇಕು, ಈ ಒಂದು ರೀತಿ ಎಲ್ಲ ಮಾಹಿತಿ ನಾವೆಲ್ಲ ಕೊಡ್ತೀವಿ.
ರೈತ ಮಹಿಳೆ ಶ್ವೇತಾ, ಕಂದಲಿಯ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ಜೋಳ ಸೇರಿದಂತೆ ವಿವಿಧ ಬೆಳೆಗಳಿಗೆ ತಗುಲುವ ಕೀಟಬಾಧೆ ಇನ್ನಿತರ ವಿಷಯಗಳ ಕುರಿತು ಜಾಗೃತಿ ಮೂಡಿಸಿದ್ದಾರೆ ಎಂದು ಹೇಳಿದರು.
ವಿಷಯ ಏನು ಅಂತ ಅಂದ್ರೆ ನಮ್ಗೆ ಇವತ್ತು ಜೋಳ ಮತ್ತೆ ಮಣ್ಣಿನ ಗುಣಗಳು ಮತ್ತೆ ಅದ್ರ ಬೀಜದ ಬಿತ್ತನೆ ಬಗ್ಗೆ ಪ್ರತಿ ಒಂದರದ್ದು ಮಾಹಿತಿಗಳನ್ನ ನಮ್ಗೆ ಕೊಡ್ತಿದ್ದಾರೆ. ಮತ್ತೆ ಏನು ಅಂದ್ರೆ ಮಣ್ಣಿನ ಗುಣ, ಇವಾಗ ಜೋಳಕ್ಕೆ ಏನೇನ್ ರೋಗಗಳು ಬರ್ಬೋದು, ಯಾವ ರೋಗಕ್ಕೆ ಏನ್ ಮಾಡ್ಬೋದು ಅಂತ ಪ್ರತಿಯೊಬ್ಬ ರೈತ ಬಾಂಧವರಿಗೂ ಇಲ್ಲಿ ಪ್ರತಿ ಒಂದು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇವ್ರು ಬಂದಿರೋದು ನಮ್ಗೆ ತುಂಬಾ ಪ್ರಯೋಜನಕಾರಿಯಾಗಿದೆ.
ರೈತ ಈರಲಿಂಗಪ್ಪ, ಮುಸುಕಿನ ಜೋಳಕ್ಕೆ ತಗುಲುವ ಕೀಟ ಬಾಧೆಯಿಂದ ಪಾರಾಗುವುದು ಸೇರಿದಂತೆ ವಿವಿಧ ಬೆಳೆಗಳಿಗೆ ರೋಗ ಬಂದಾಗ ಅವುಗಳನ್ನು ತಡೆಗಟ್ಟುವ ಕುರಿತು ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ ಎಂದು ಹೇಳಿದರು.
ನನ್ನ ಹತ್ರ ಮುಸ್ಕಿನ ಜೋಳ ಮಾಡ್ತಾ ಇದ್ದೀವಿ. ಮುಸ್ಕಿನ ಜೋಳಕ್ಕೆ ಈಗ ರೋಗ ಬಂದು ಜಾಸ್ತಿ ಅನುಕೂಲ ಆಗ್ತಾ ಇಲ್ಲ ನಮ್ಗೆ. ಹಂಗಾಗಿ ರಾಗಿನ ಬಿತ್ತನೆ ಮಾಡ್ತಾ ಇದೀವಿ. ಅಲಸಂದೆ ಕಾಳು, ಉದ್ದು, ಹೆಸರು, ಅರಳು, ತೊಗರಿ ಇವನ್ನೆಲ್ಲ ಮಾಡ್ತಾ ಇದೀವಿ ಸರ್. ಆದ್ರೆ ನಮ್ಗೆ ಈಗ ಇವತ್ತು ಕೃಷಿ ವಿಜ್ಞಾನ ಕೇಂದ್ರ ಕಂದ್ಲಿಯವರು ಮತ್ತೆ ಕೃಷಿ ಇಲಾಖೆ ಅರಸೀಕೆರೆಯವರು ಇವತ್ತು ಒಂದು ಕಾರ್ಯಕ್ರಮನ ಆಯೋಜಿಸಿರೋದು ತುಂಬಾ ಅನುಕೂಲ ಆಗಿದೆ ಸರ್ ನಮ್ಗೆ.
ನಾವು ಮಾನಿಟರ್ ಪರಭಕ್ಷಕ್ಕೋಸ್ಕರ ಸಗಣಿ ಹುಳವನ್ನ ಮಾನಿಟರ್ ಮಾಡೋದಕ್ಕೆ, ಮಾಸ್ ಟ್ರಾಪಿಂಗ್ ಮಾಡೋದಕ್ಕೆ ಮೋನೋಕಬಲೆಗಳನ್ನ ಬಳಸ್ತೇವೆ.
ಕೀಟಶಾಸ್ತ್ರಜ್ಞ ಡಾ ನಾಗರಾಜ್, ಮುಸುಕಿನ ಜೋಳದಲ್ಲಿ ಕೇದಿಗೆ ರೋಗ ಹೆಚ್ಚಾಗಿ ಕಂಡುಬರುತ್ತಿದ್ದು ಅದರ ನಿರ್ವಹಣೆಗೆ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಮಾಹಿತಿ ನೀಡಲಾಯಿತು ಎಂದು ಹೇಳಿದರು.
ತದನಂತರ ಮೊಟ್ಟೆಯನ್ನ ಹತೋಟಿ ಮಾಡೋದಕ್ಕೆ ಟ್ರೈಕೋಗ್ರಾಮ ಅಂತ ಪರಭಕ್ಷ ಕೀಟವನ್ನು ಕೂಡ ಬಳಸ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಬಯೋಪೆಸ್ಟಿಸೈಡ್ ಅನ್ನ ತುಂಬಾ ಉಪಯೋಗಿಸಿ ರೋಗ ಮತ್ತು ಕೀಟವನ್ನ ಸಮಗ್ರವಾಗಿ ಹತೋಟಿ ಮಾಡಲು ನಾವು ರೈತರಿಗೆ ಮನಮುಟ್ಟುವಂತೆ ಈ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಲು.